0 ರೂಪಾಯಿ ಖರ್ಚು ಒಳಗೆ ಮನೆ ಒಳಗೆ ಬಿಳಿ ಕೂದಲನ್ನು ಕಪ್ಪಾಗಿಸುವಂಥ ಹೋಮ್ ರೆಮಿಡಿ ರೀ ಇದು. ಚಿಕ್ಕ ವಯಸ್ಸೊಳಗೆ ಬಿಳಿ ಕೂದಲ ಈ ಥರ ಬರ್ಲಿಕ್ಕತ್ತಾವ ಅಂತೇಳಿ ಈ ಥರ ಒಂದು ಪಿಕ್ ತೊಗೊಂಡು ಕೀಳ್ತಾ ಇದ್ರೆ ಅದನ್ನು ಇವತ್ತೇ ಬಂದ್ ಮಾಡಿರಿ. ಸೊ ಒಳ್ಳೆ ಒಂದು DIYನ ತೊಗೊಂಬಂದೀನಿ. ನೀವು ಮನೆಯೊಳಗೆ ಭಾಳ ಈಸಿಯಾಗಿ ಸಿಗ್ತಾವೆ. ನೀವು ದುಡ್ಡು ಕೊಟ್ಟು ಖರೀದಿ ಮಾಡಬೇಕು, ಹೊರಗಡೆ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕು ಅನ್ನೋ ಅವಶ್ಯಕತೆನೇ ಇಲ್ಲ. ನೀವು ಮನೆಯೊಳಗೆ ಕಿಚನ್ ಒಳಗೆ ಭಾಳ ಈಸಿಯಾಗಿ ಸಿಗ್ತಾವೆ. ಅಷ್ಟೊಂದು ಒಳ್ಳೆ ಒಂದು ಹೋಮ್ ರೆಮಿಡಿನ ತೊಗೊಂಬಂದೇನಿ. DIY hair colour ತೊಗೊಂಬಂದೇನಿ. ಇದು ನಮ್ಮ ಹೇರ್ಸನ್ನು ಬ್ಲ್ಯಾಕ್ ಮಾಡೋದಲ್ಲದೆ ನಮ್ಮ ಹೇರ್ಸನ್ನು ಉದುರೋದನ್ನು ನಿಲ್ಲಿಸುತ್ತೆ, ಜೊತೆಗೆ ನರಿಷ್ಮೆಂಟ್ ಕೊಡುತ್ತೆ, ಜೊತೆಗೆ ಸಾಫ್ಟ್ ಸಿಲ್ಕಿ ಆಗುತ್ತೆ, ಜೊತೆಗೆ ಉದ್ದ ಮತ್ತು ದಪ್ಪ ಬರುತ್ತೆ. ಸೊ ಇದನ್ನು ಕಿಚನ್ನಲ್ಲಿ ಇರುವಂಥ 2ರಿಂದ 3 ವಸ್ತು ಆದ್ರೆ ಸಾಕು, ನಿಮ್ಮ ಈ ಒಂದು ಬಿಳಿ ಕೂದಲ, ನೀವು ಏಜ್ ಆಕ್ಕಿಂತ ಬರುವಂಥ ಬಿಳಿ ಕೂದಲನ್ನು ಮುಚ್ಚಬಹುದು, ಮರೆ ಮಾಚಬಹುದು. DIY ಅಂದ್ರೆ ದುಡ್ಡು ಕೊಟ್ಟು ಖರೀದಿ ಮಾಡೋ ಅವಶ್ಯಕತೆ ಇಲ್ಲ. ನಾವು ಸಾವಿರಾರು ರೂಪಾಯಿ ಖರ್ಚು ಮಾಡ್ತೀವಿ, ಅದರಿಂದ ಏನೋ ಒಂದು ಸೈಡ್ ಎಫೆಕ್ಟ್ ಆಗುತ್ತೆ, ಅದು ನಮಗೆ ಗೊತ್ತಾಗೋದಿಲ್ಲ. ಅದರಿಂದ ಸೈಡ್ ಎಫೆಕ್ಟ್ ಆಗಿ ನಮ್ಮ ಕೂದಲು ಅಂತ ಚಾನ್ಸಸ್ ಜಾಸ್ತಿ ಆಗ್ತಾವೆ. ಒಂದಲ್ದ 10 ಪ್ರಾಬ್ಲಮ್ ಕ್ರಿಯೇಟ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಸೊ ಹಾಗಾಗಿ ನಾವು ಮನೆಯೊಳಗೆ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಇವತ್ತು ನಮ್ಮ ಕೂದಲನ್ನು, ಅಂದರೆ ಬಿಳಿ ಕೂದಲನ್ನ ಕಪ್ಪಾಗಿಸುವಂಥ ಒಂದು ಪ್ರೊಸೆಸ್ನ ಮಾಡ್ಲಿಕ್ಕತ್ತೀನಿ. ಸೊ ಇನ್ನೂ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಾಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗ್ಬಾರ್ದು. ನಾ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೀನಿ, ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡೋಣ ನೋಡ್ರಿ. ನಾವಿಲ್ಲಿ ಅಡುಗೆ ಮನೆಯೊಳಗೆ ಅಂದ್ರೆ ನಾವು ಅರಿಶಿನ ಯೂಸ್ ಮಾಡ್ತೇವಲ್ಲ ಅಡುಗೆಗೆ, ಸೊ ನಾ ಅದನ್ನು ಇಲ್ಲಿ ಯೂಸ್ ಮಾಡ್ಲಿಕ್ಕತ್ತೀನಿ ಇವತ್ತು. ಈ ಅರಿಶಿಣದೊಳಗೆ ಕಾರ್ಬೋಹೈಡ್ರೇಟ್ಗಳು ಮತ್ತು ಫೈಬರ್, ಕಬ್ಬಿಣಾಂಶ, ಆಮೇಲೆ ಪ್ರೋಟೀನ್ ಮತ್ತು ತಾಮ್ರ ಸಹಿತ ಕಂಡು ಬರುತ್ತೆ. ಇದಲ್ಲದೆ ಇದರಲ್ಲಿ ಕ್ಯಾಲ್ಸಿಯಂ ಮೂಲ ಅಂತಲೂ ಸಹಿತ ಇದನ್ನು ಹೇಳ್ತಾರೆ. ಇದನ್ನು ಬಿಳಿ ಕೂದಲಿಗೆ ಹಚ್ಚೋದ್ರಿಂದ ನಮ್ಮ ಕೂದಲು ಜಲ್ದಿನ ಕಪ್ಪಾಗ್ತಾವು ಅನ್ನೋದು ಎಲ್ರಿಗೂ ಗೊತ್ತಾಗಿರುವಂಥ ವಿಷಯ ರೀ. ಸೊ ನಾ ಇಲ್ಲಿ ಏನು ಮಾಡ್ಲಿಕ್ಕತ್ತೀನಿ ಅಂತ ನೋಡೋಣ ನೋಡ್ರಿ. ನಾ ಇಲ್ಲಿ ಒಂದು ಬಟ್ಲ ತೊಗೊಂಡೀನಿ. ಆ ಬಟ್ಟಲ್ದೊಳಗೆ ನಾ ಇಲ್ಲಿ 2 ಸ್ಪೂನ್, ಅಂದರೆ ನೀವು ಕ್ವಾಂಟಿಟಿ ನೋಡ್ಕೊಂಡು ಇಲ್ಲಿ ಹಾಕ್ಕೊಳ್ಬೋದು ನಿಮ್ಗೆ ಎಷ್ಟು ಬೇಕಂತ ಹೇಳಿ. ನಾ ಇಲ್ಲಿ ಒಂದು ಸ್ಪೂನನ್ನು 2 ಸ್ಪೂನನ್ನು ಇಲ್ಲಿ ಅರಿಶಿಣನ ಹಾಕ್ಕೊಂಡೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಹನಿ ತೊಗೊಂಡೀನಿ. ಹನಿ ಒಳಗೂ ಸಹಿತ ಅಷ್ಟೇ ಭಾಳ ಒಳ್ಳೆ ಒಳ್ಳೆ ಒಂದಿಷ್ಟು ಗುಣಗಳಿದ್ದಾವೆ. ನಮ್ಮ ಕೂದಲಿಗೆ, ನಮ್ಮ ಸ್ಕಿನ್ನಿಗೆ, ನಮ್ಮ ಹೆಲ್ತಿಗೆ ಭಾಳ ಒಳ್ಳೆ ಒಂದು ಬೆನಿಫಿಟ್ಸ್ ಅದ ರೀ. ನಾ ಇಲ್ಲಿ ಹಾಕುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ ಮೊದಲಿಗೆ ನಮ್ಮ ಆಯುರ್ವೇದಿಕ್ ಒಳಗೆ ಇದನ್ನು ಭಾಳ ಯೂಸ್ ಮಾಡೇ ಮಾಡ್ತಾರೆ. ಅರಿಶಿನ ನಮ್ಮ ಫಂಗಲ್ ಇನ್ಫೆಕ್ಷನ್ನ ತಡೆಯುವಂಥ ಕೆಲಸ ಮಾಡುತ್ತೆ, ನಿಮಗೆ ಗೊತ್ತಿರುತ್ತೆ. ನಾವೆಲ್ಲರೂ ಬಿದ್ದು ಬಂದರೆ ಏನಾದರೂ ಆದ್ರೆ ಫಸ್ಟ್ ಅರಿಶಿನ ಹಚ್ಬಿಡ್ತೀವಿ ರೀ. ಫಸ್ಟ್ ನಮ್ಮ ತಲೆಯೊಳಗೆ ಬರೋದು, ಚಿಕ್ಕವರಿಂದ ದೊಡ್ಡೋರಾದರೂ ಸಹಿತ ಫಸ್ಟ್ ನಮ್ಮ ತಲೆಯೊಳಗೆ ಬರೋದು ಅರಿಶಿನ ಪುಡಿ, ಹೌದಲ್ರಿ? ಇದನ್ನು ಇಚ್ಚಿನೆಸ್ ಆದಿದೆಲ್ಲ ತೆಗೆಯುವಂಥ ಕೆಲಸ ಮಾಡುತ್ತೆ. ಸೊ ಹಾಗಾಗಿ ನಾ ಇಲ್ಲಿ ಅರಿಶಿನಾನು ಯೂಸ್ ಮಾಡೀನಿ. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಹನಿನೂ ಸಹಿತ ಯೂಸ್ ಮಾಡೀನಿ. ಈ ಹನಿ ಹಚ್ಚೋದ್ರಿಂದ ನಮ್ಮ ಕೂದಲಲ್ಲಿ ಶೈನಿಂಗ್ ಬರುತ್ತೆ, ಸಿಲ್ಕಿ ಆ್ಯಡ್ ಆಗುತ್ತೆ ರೀ. ಆಮೇಲೆ ನಮ್ಮ ಕೂದಲು ಮ್ಯಾನೇಜಬಲ್ ಆಗುತ್ತೆ, ನಮ್ಮ ಕೂದಲು ಹೊಳೆಯೋಂಗೆ ಮಾಡುತ್ತೆ. ನಮ್ಮ ಕೂದಲಲ್ಲಿ ಕಳೆ ಇರಲಿಲ್ಲ ಅಂದ್ರೆ ಅದನ್ನು ಸಹಿತ ಇಲ್ಲಿ ತರುವಂಥ ಕೆಲಸ ಮಾಡುತ್ತೆ ರೀ. ಸೊ ಇದ್ರ ಬಗ್ಗೆ ಜಾಸ್ತಿ ನಾ ಎಲ್ಲ ಹೇಳೋಂಗಿಲ್ಲ, ಹೋಗಿ ಗೂಗಲ್ನಾಗ ಸರ್ಚ್ ಮಾಡ್ಕೊರಿ. ಸೊ ಇದನ್ನು ನಾನು 2 ಸ್ಪೂನ್ ಹಾಕ್ಕೊಂಡೀನಿ ಹನಿ ಸಹಿತ. ಇಲ್ಲಿ ನೋಡಿರಿ ಇನ್ನೊಂದು ಸಾರಿ, 2 ಸ್ಪೂನ ಅರಿಶಿನ, 2 ಸ್ಪೂನ್ ಹನಿ ಹಾಕ್ಕೊಂಡೀನಿ. ಇದನ್ನು ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡೋಣ್ರಿ ನಾವು.
ಮಿಕ್ಸ್ ಮಾಡಾದಮೇಲೆ ಥರ್ಡ್ ಒನ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಮೊಟ್ಟೆ ರೀ. ಸೊ ಮೊಟ್ಟೆ ಬಗ್ಗೆ ಎಲ್ರಿಗೂ ಗೊತ್ತೇ ಇರುತ್ತೆ, ಇದ್ರೊಳಗೆ ಜಾಸ್ತಿ ಪ್ರೋಟೀನ್ಸ್ ಇರುತ್ತೆ, ಜಾಸ್ತಿ ಕ್ಯಾಲ್ಸಿಯಮ್ ಎಲ್ಲ ಕೂಡ ಇದರಲ್ಲಿ ನಾವು ತಿನ್ನಬಹುದು, ಸಿಕ್ಕೇ ಸಿಗುತ್ತೆ. ಇದನ್ನು ಎಲ್ಲರೂ ಇದನ್ನು ಸೇವನೆ ಮಾಡ್ತಾರೆ ಡಯಟ್ ಒಳಗಾಗಲಿ, ಆಮೇಲೆ ನಮ್ಮ ಹೆಲ್ತಿಗೆ ಎಲ್ಲದಕ್ಕೂ ಇದು ಹೇಳಿ ಮಾಡ್ಸೋಂಥ ಒಂದು ಒಳ್ಳೆ ಮನೆ ಮದ್ದು ರೀ. ನಮ್ಮ ಕೂದಲಿಗಂತೂ ಇನ್ನೂ ಸೂಪರಾಗಿರುತ್ತೆ. ಯಾರು ಯೂಸ್ ಮಾಡಿರೋದಿಲ್ಲಲ್ಲ, ಇದನ್ನು ಯೂಸ್ ಮಾಡಿ ನೋಡಿರಿ ಒಂದ್ಸರಿ, ನೀವು ಶಾಕ್ ಆಗ್ತೀರಾ ಖರೇನ. ಇಷ್ಟು ಜಲ್ದಿನ ನಿಮ್ಮ ಕೂದಲು ಕಪ್ಪಾಗ್ತಾವಂದ್ರೆ ಹೇಳೋಕ್ಕೂ ಬರಂಗಿಲ್ಲ ರೀ. ಅದು ಬರೀ ಕಪ್ಪಾಗೋದಲ್ದೆ ನಿಮ್ಮ ಕೂದಲು ರೀಗ್ರೋತ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಫಾಸ್ಟ್ ಹೇರ್ ಗ್ರೋತ್ ಅಂತಲ್ಲ, ಒಂದು ವೇಳೆ ನಿಮ್ಮ ಕೂದಲು ಉದ್ರೋದು ಅಂದ್ರೆ ಜಾಸ್ತಿ ಉದುರ್ಲಿಕತ್ತಿದ್ರೆ, ಆಮೇಲೆ ನಿಮ್ಮ ಕೂದಲು ಬೆಳಿತಾನೇ ಇಲ್ಲ ಅಂದರೆ ಈ ಥರ ನೀವು ಯೂಸ್ ಮಾಡಿದ್ರಪ್ಪ ಅಂತಂದ್ರೆ ನಿಮ್ಮ ಕೂದಲು ಹೇರ್ ಗ್ರೋತ್ ಆಗ್ತಾವೆ, ಅಂದ್ರೆ ನಿಮ್ದು ಒಂದು ಗ್ರೋತ್ ಆಗುತ್ತೆ ಹೇರ್, ಆಮೇಲೆ ನಿಮ್ಮ ಕೂದಲು ಉದುರೋದು ನಿಲ್ಲುತ್ತೆ ಜಲ್ದಿನ, ಫಾಸ್ಟಾಗಿ ಆಗುತ್ತೆ ರೀ ಇದು ಒಂದು ಪ್ರೊಸೆಸ್. ಸೊ ನಾ ಇಲ್ಲಿ ಒಂದು ತತ್ತಿನ ತೊಗೊಂಡೀನಿ. ಒಂದು ತತ್ತಿನ ತೊಗೊಂಡು ನಿಮಗೆ ಇದ್ರದ್ದು ಸ್ಮೆಲ್ ಆಗಿ ಬರಂಗಿಲ್ಲಪ್ಪ ಅಂದ್ರೆ ಅದ್ರೊಳಗೆ ಯೆಲ್ಲೋ ಕಲರ್ ಅದಲ್ರಿ, ಅದನ್ನು ನೀವು ತೆಗೆದು ಇಡ್ಬೋದು. ಯಾರಿಗೆ ಅಂದ್ರೆ ಫಸ್ಟ್ ಟೈಮ್ ಯೂಸ್ ಮಾಡತ್ತೀವಿ ತತ್ತಿ ನಾವು ತಿನ್ನೋದೇ ಇಲ್ಲ ಅನ್ನೋರಿದ್ರೆ ಈ ಯೆಲ್ಲೋ ಕಲರ್ ಪಾರ್ಟ್ ಸ್ವಲ್ಪ ಸ್ಮೆಲ್ ಬರುತ್ತೆ ರೀ. ಸೊ ಹಾಗಾಗಿ ಯೆಲ್ಲೋ ಕಲರ್ನ ತೆಗೆದಿಟ್ಟು ನೀವು ವೈಟ್ ಅಂದಷ್ಟು ಹಾಕ್ಬೋದು. ಆದರೆ ಯೆಲ್ಲೋ ಕಲರ್ ಹಾಕಿದ್ರೆ ಭಾಳ ಒಳ್ಳೇದು, ಯಾಕಂದ್ರೆ ಅದ್ರ ಪ್ರೋಟೀನ್ ಇರುತ್ತೆ ಜಾಸ್ತಿ. ನಮಗೆ ಕೂದಲು ಬುಡಕ್ಕೆ ಪ್ರೋಟೀನ್ ಹೋಯ್ತಪ್ಪ ಅಂತಂದ್ರೆ ನಮ್ಮ ಬೇರು ಏನಿರುತ್ತಲ್ರಿ ಅದು ಗಟ್ಟಿ ಆಗುತ್ತೆ, ನಮ್ಮ ಕೂದಲು ಉದುರೋದು ನಿಲ್ಲುತ್ತೆ, ಜೊತೆಗೆ ನಮ್ಮ ಕೂದಲು ಕಪ್ಪಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನು ಈ ಥರ ಯೂಸ್ ಮಾಡಿದ್ರೆ ನಿಮಗೆ ಸೂಪರ್ ಆಗಿರೋಂಥ ರಿಸಲ್ಟ್ ಸಿಗುತ್ತೆ ರೀ. ಸೊ ನಾ ಇಲ್ಲಿ ಮೂರೂ ಇಂಗ್ರೀಡಿಯೆಂಟ್ಸ್ ಏನು ತೊಗೊಂಡಿದ್ನಲ್ಲ ಅದನ್ನು ಚಲೋತ್ನಂಗೆ ಮಿಕ್ಸ್ ಮಾಡ್ಲಿಕ್ಕತ್ತೀನಿ ರೀ. ಇಲ್ಲಿ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಳ್ರಿ ಇದನ್ನು. ಸೊ ಸೂಪರ್ ಆಗಿರುವಂಥ ರಿಸಲ್ಟ್ ರೀ ಖರೇನೆ ಈ ಒಂದು ಮಾಸ್ಕ್. ನಾ ಹೇಳ್ದೆ ನಿಮಗೆ ಮೊದಲೇ ಹೇಳಿರ್ತೀನಿ, ಇದು ಕೂದಲು ಕಪ್ಪು ಮಾಡೋದಿಲ್ಲ, ನಿಮ್ಮ ಕೂದಲು ಉದುರದೇ ಇರೋ ಹಾಗೆ ನೋಡುತ್ತೆ, ಆಮೇಲೆ ನಿಮ್ಮ ಕೂದಲನ್ನು ಮ್ಯಾನೇಜಬಲ್ ಜಾಸ್ತಿ ಮಾಡುತ್ತೆ, ಆಮೇಲೆ ನಿಮ್ಮ ಕೂದಲು ಇಷ್ಟೊಂದು ಶೈನಿಂಗ್ ಸಿಲ್ಕಿ ಆಗುತ್ತೆ ರೀ, ಹೊಳಪು ಬರುತ್ತೆ ರೀ. ಜಸ್ಟ್ ಒನ್ ಅಪ್ಲೈ ಒಳಗೆ ನಾ ಹೇಳಿನಂತಾದ್ರೂ ಇವತ್ತು ನೀವು ಇದನ್ನು ಯೂಸ್ ಮಾಡಲೇಬೇಕು, ಸಖತ್ತಾಗಿರುವಂಥ ರಿಸಲ್ಟ್ ರೀ ಖರೇನ. ಸೊ ಇದನ್ನು ಹಚ್ಕೊಂಡು ಬಿಟ್ಟು ತಲೆ ಸ್ನಾನ ಮಾಡಿರಿ, ಶಾಂಪು ಹಾಕ್ಕೊಂಡು. So thank you so much.